ನೋಡಿರಿ, ಈಗೆಲ್ಲ ಕೆಲಸ ಮುಗೀತು. ಅದಕ್ಕೆ ನಾ ಏನು ಹೇಳ್ತೀನಿ ಅಂತಂದ್ರೆ, ಮಕ್ಕಳಿಗೆ ಸಣ್ಣ ವಯಸ್ಸಿನೊಳಗನ ವ್ಯವಸಾಯದ್ದು, ಗಿಡ ಹಚ್ಚೋದು, ಕೃಷಿ ಪದ್ಧತಿ ಬಗ್ಗೆ ಮಕ್ಕಳಿಗೆ ರೂಢ ಮಾಡ್ಬೇಕ್ರಿ. ಆ್ಯಕ್ಚುಲಿ ನಾವು ಸಣ್ಣರಿದ್ದಾಗ ನಮ್ಮ ಮನೆಯೊಳಗೆಲ್ಲ ಕೆಲಸ ಮಾಡ್ತಿದ್ವಿ, ನಾವು ಮನೆ ಕೆಲಸ ಮಾಡ್ತಿದ್ವಿ ಖರೆ. ಆದ್ರೆ ಇದು ಗಿಡ ಹಚ್ಚೋದು ಅದೆಲ್ಲ ಈಗ ನಮ್ಗೆ ಭಾಳ ದಿವಸ ಆಗೈತಿ ಬಿಟ್ಟು. ಸ್ವಲ್ಪ ಸ್ವಲ್ಪ ಮಾಡ್ತಿದ್ವಿ. ಸ್ವಲ್ಪ ಓವರ್ ಆತಂದ್ರೆ ತ್ರಾಸ ಆಕೈತಿ. ಅದೇ ರೂಢ ಇತ್ತಂದ್ರೆ ಹಂಗಾಗೋದಿಲ್ಲ ರೀ. ರೂಢ ಇಟ್ಕೋಬೇಕ್ರಿ ಮಕ್ಕಳಾದವ್ರಿಗೆ ಹೇಳಾಕತ್ತೀನಿ ನಾನು. ಇದೇ ವ್ಯಾಯಾಮ ರೀ. ಅದೇನು ನಮ್ಗೆ ಜಾಗಿಂಗ್ ಹೋಗೋದು, ಅದು ಹೊಸದಾಗಿ ವಾಕಿಂಗ್ ಹೋಗೋದು, ಅದ್ರೇನು ಅವಶ್ಯಕತೆ ಇಲ್ಲ ನಮ್ಗೆ ಮಿಡಲ್ ಕ್ಲಾಸ್ ಜನರಿಗೆ. ಇಷ್ಟು ನಾವು ಏನಾರ ಮನೆ ಮುಂದೆ ಸ್ವಲ್ಪ ಜಾಗ ಇದ್ಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಇಂಥ ಕೆಲಸ ಮಾಡೋದ್ರಿಂದ ರೀ ಸಣ್ಣದೊಂದು ಉಳಿತಾಯನೂ ಆಗ್ತೈತೆ ರೀ. ಆರ್ಥಿಕವಾಗಿ ನಾವು ಸ್ವಲ್ಪ ಸಣ್ಣ ಸಣ್ಣ ಒಂದು ಹತ್ತು ರೂಪಾಯ್ದು ಕೊತ್ತಂಬರಿ, ಒಂದು ಹತ್ತು ರೂಪಾಯ್ದು ಮೆಂತೆ, ವಾರದಾಗ ಒಂದು ಸರಿ ಒಂದು ಹತ್ತು ರೂಪಾಯ್ದು ಪುದೀನ ಸಿಕ್ಕರೆ ಸಾಕು, ಒಂದು ಹತ್ತು ರೂಪಾಯ್ದು ದೇವ್ರಿಗೆ ಹಾಕಕ್ಕೆ ಹೂವು ಹಾಕಿದ್ರೆ ಮಿತ್ ಸಿಕ್ಕರೆ ಸಾಕು. ಈ ಥರ ಎಲ್ಲ ಮಾಡೋದ್ರಿಂದ ರೀ ನಿಮಗೆ ಮನಸ್ಸಿಗೆ ಸಂತೋಷನೂ ಆಕೈತಿ, ಕಣ್ಣಿಗೆ ನೋಡಾಕ ಅಂದನೂ ಇರ್ತೈತಿ, ತಂಪುನೂ ಇರ್ತೈತಿ. ಜೊತೆಗೆ ನಮ್ದು ಮುಂಜಾನೆ ಎದ್ದ ತಕ್ಷಣ ಹೊಳ್ಳೆ ಮಳೆ ಅದೇ ಕಸ, ಅದೇ ಮುಸ್ರಿ, ಅದೇ ಭಾಂಡೆ, ಅದ್ರೊಳಗೆ ಏನಷ್ಟು ವ್ಯಾಯಾಮ ಅನ್ಸಂಗಿಲ್ಲ ರೀ. ಈ ಥರ ಹಿಂಗೆ ಪರಿಸರದೊಳಗೆ ನೇಚರ್ನೊಳಗೆ ಈ ಬೆರೆತು ನೀವು ಗಾಳಿಯೊಳಗೆ ಕೆಲಸ ಮಾಡೋದ್ರಿಂದ ರೀ ಉಳ್ ಉತ್ತಮವಾದಂಥ ಒಂದು ಗಾಳಿ ನಮ್ಗೆ ವ್ಯಾಯಾಮ ಶರೀರಕ್ಕೆ ತುಂಬ ಸಿಗುತ್ತೆ ನೋಡ್ರಿ. ಈಗ ನನಗೆ ಎಷ್ಟು ಬೆವರು ಬಂದೈತೆ ನೋಡ್ರಿ, ಇಷ್ಟೇ ಒಂದು ತಾಸಿನ ಕೆಲಸಕ್ಕೆ. ಇದು ಯಾವ ಜಾಗಿಂಗು, ಸಾವಿರ ರೂಪಾಯಿ ಕೊಟ್ಟು ಜಾಗಿಂಗ್ ಹೋಗಿ ಅಲ್ಲಿ ಬೆವರು ತರಿಸ್ಕೊಳ್ಳೋ ಬದ್ಲಿ ಇದೇ ನಮ್ದು ಜಾಗಿಂಗ್ ರೀ ನಮ್ಮ ಮಿಡಲ್ ಕ್ಲಾಸ್ ಜನರದಂತೇಳಿ ನಂದೊಂದು ವಿನಂತಿ ರೀ. ಪಾಲಕರಾದವರು ದಯವಿಟ್ಟು ಮಕ್ಕಳಿಗೆ ಇಂಥ ಒಂದು ಸಣ್ಣ ಸಣ್ಣ ಕೆಲಸಗಳನ್ನು ಸಿ ಚಿಕ್ಕಂದಿಲಿಂದಲೇ ರೂಢ ಮಾಡಿಸ್ಬೇಕ್ರಿ. ಅದೇ ಹೊಳ್ಳ ಮಳ್ಳ ಬರೀ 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 ಓದು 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 ಮೆದುಳು ಬೆಳವಣಿಗೆ ಆಗುತ್ತೆ ವಿನಃ ಶರೀರ ಬೆಳವಣಿಗೆ ಆಗಂಗಿಲ್ಲ ರೀ. ಇಂಥ ಕುಬ್ಜ ಮಕ್ಕಳ ಥರ ಆಗ್ತಾರ. ದಯವಿಟ್ಟು ಮಕ್ಕಳು ಮೆದುಳು ರಗಡಿ ಶಾಣೆ ಇರ್ತಾರ, ಆದ್ರೆ ಬಾಡಿ ಬಿಲ್ಡಪ್ ಆಗೋದಿಲ್ಲ ಅವ್ರಿಗೆ. ಹೀಗಾಗಿ ಸ್ಕೂಲಿನಲ್ಲಿ ಒಂದು ಅರ್ಧ ತಾಸು ಓದಾಕ ಟೈಮ್ ಕೊಟ್ರೆ ಇನ್ನೊಂದು ಅರ್ಧ ತಾಸು ಅಡುಗೆ ಮನೆಯೊಳಗೆ ನಿಮ್ಗೆ ಸಹಾಯಕ್ಕಾಗಿ ಅವ್ರಿಗೆ. ಯಾಕಂದ್ರೆ ಮಕ್ಕಳಿಗೆ ಮನೆ ಅನ್ನೋದು ಟ್ರೈನಿಂಗ್ ತಾಲೀಮ್ ಆಗ್ಬೇಕು ರೀ. ಟ್ರೈನಿಂಗ್ ಅನ್ನುವಂಥ ಒಂದು ಸ್ಥಳ ಆಗಬೇಕು. ಮನೆಯಲ್ಲಿ ಅಡುಗೆ ತಾಯಿ ಜೋಡಿ ಅಡುಗೆ ಮಾಡಕ್ಕೆ ಸಹಾಯ ಮಾಡಿಸ್ಬೇಕು ಮಕ್ಕಳಿಗೆ. ಹೊಲದಲ್ಲಿ ಮ ತಂದೆ ತಾಯಿ ಜೋಡಿ ಕೃಷಿ ಮಾಡಕ್ಕೆ ಹೆಲ್ಪ್ ಮಾಡಿಸ್ಬೇಕು. ಸ್ಕೂಲ್ನಲ್ಲಂತೂ ಶಿಕ್ಷಕರು ಅವ್ರಿಗೆ ಅಭ್ಯಾಸ ಹೇ ಹೇಳ್ತಾರೆ. ಹೀಗಾಗಿ ಸರ್ವತೋಮುಖ ಬೆಳವಣಿಗೆ ಅಂದ್ರೆ ಇದೇ ರೀ. ಆಮೇಲೆ ನಾವಂತೂ ಸಂಜೆ ಮುಂದೆ ಆಟಕ್ಕೆ ಬಿಟ್ಟೇ ಬಿಡ್ತೀವಿ ಮಕ್ಕಳಿಗೆ. ಹೀಗಾಗಿ ಈ ಥರ ಮಕ್ಕಳು ಬೆಳೆಯೋದ್ರಿಂದ ರೀ ಅವ್ರಿಗೆ ಮುಂದೆ ಎಂಥ ಕಷ್ಟ ಬಂದ್ರೂ ಎಂಥ ಸಮಸ್ಯೆ ಬಂದ್ರೂ ಅವ್ರು ಏನು ಮಾಡ್ತಾರೆ ರೀ, ಮುಂದೆ ಬರ್ತಾರೆ ಅವರು. ಅವ್ರಿಗೆ ನೌಕರಿ ಸಿಕ್ಕಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಿರ್ಲಿ, ನನಗೆ ನಾ ಮಾರ್ಕಸ್ ಕಡಿಮೆ ತೊಗೊಂಡೇನಂತೇಳಿ ಹೋಗಿ ಬಾವಿ ಬೀಳೋದಾಗ್ಲಿ, ಅದು ಯಾವುದೂ ಮಾಡಂಗಿಲ್ಲ ರೀ ಮಕ್ಕಳು. ಅವ್ರಿಗೆ ಆತ್ಮವಿಶ್ವಾಸ ಬೆಳೆದು ಬರ್ತೈತಿ. ಎಲ್ಲ ಕೆಲಸ ಬರ್ತೈತಿ ನನಗೆ, ಅಡಿಗೆ ಬರ್ತೈತಿ ಚಿಂತಿಲ್ಲ, ವ್ಯವಸಾಯ ಬರ್ತೈತಿ ಚಿಂತಿಲ್ಲ, ಓದಾಕ ಬರ್ಯಾಕ ಬರ್ತೈತಿ ಚಿಂತಿಲ್ಲ, ನೌಕರಿ ಸಿಕ್ಕರೆಷ್ಟು ಬಿಟ್ಟರೆಷ್ಟು, ಹಾಂ ಹೊಲ ಐತಿ ನಮ್ಮ ಅಪ್ಪಂದು ನಾ ಮಾಡ್ಕೊಂಡು ತಿಂತೀನಿ, ಈ ಥರ ಎಲ್ಲ ಅವ್ರಿಗೆ ಆತ್ಮವಿಶ್ವಾಸದಿಂದ ಮಕ್ಕಳು ಬೆಳೀತಾರೆ ರೀ. ಹೀಗಾಗಿ ನಾನು ಇವತ್ತು ಪಾಲಕರಲ್ಲಿ ಮತ್ತು ಮಕ್ಕಳಲ್ಲಿ ಏನು ವಿನಂತಿ ಮಾಡ್ಕೋತೀನಿ ಅಂತಂದ್ರೆ, ಹೊಲ ಇದ್ದವ್ರಂತೂ ಹೊಲಕ್ಕೆ ಹೋದ್ರೆ ತುಂಬ ಚಲೋನ ರೀ. ಹೊಲ ಇಲ್ಲಾರ್ದಾರು ಏನು ಮಾಡ್ಬೇಕಂತಂದ್ರೆ ಹೊಲ ಇಲ್ಲಾರ್ದ ತಂದೆ ತಾಯಿ ಅಥವಾ ಸಣ್ಣ ಸಣ್ಣ ಬಾಡಿಗೆ ಮನೆಯಲ್ಲಿದ್ದ ಬಾಡಿಗೆ ಮನೆಯವ್ರಿಗೆ ಇದ್ದವ್ರಿಗಂತೂ ರೀ ಒಂದು ವರ್ಷ ಎರಡು ವರ್ಷ ಇದ್ದೇ ಇರ್ತೀರಿ ನೀವು ಒಂದು ಮನೆಯೊಳಗೆ. ಅಲ್ಲಿ ಏನು ಮಾಡ್ಬೇಕ್ರಿ ನೀವು? ಪಾಟಿನೊಳಗೆ ಇಂಥ ಈಗ ಹೇಳಿದ್ನಲ್ರಿ, ಇಲ್ಲಿ ಇಲ್ಲಿ ಗ್ರೋ ಬ್ಯಾಗ್ ಅದ ನೋಡ್ರಿ, ಇಂಥವು ಇಂಥ ಗ್ರೋ ಬ್ಯಾಗ್ ಅಂತೂ ರೀ ಅಲ್ಲಿ ಇಲ್ಲಿ ಹಣ ಹಾಕು ಬದ್ಲಿ ರೀ ಈಗೇನು ಒಂದು ನೂರು ಎರಡು ನೂರು ಅವು ದೊಡ್ಡ ತೊಗೊಂಡ್ರೆ ಆರುನೂರು ಏಳ್ನೂರು ಸಿಗ್ತಾವ್ರಿ. ಅದ್ರ ಏನದು ಅದು ಏಳೆಂಟು ವರ್ಷದ ಮಟ್ಟ ಗಟ್ಟಿ ಇರ್ತಾವ್ರಿ ಅವು. ಅವು ನೋಡ್ರಿ ಗ್ರೋ ಬ್ಯಾಗ್ ರೀ, ಹಸಿರು ಗ್ರೋ ಬ್ಯಾಗ್. ಅವು ನೀವು ಏನು ಮಾಡಿದ್ರಿ, ಕೆಳಗಿನ ಬಾಡಿಗೆ ನೀವು ಗಿಡ ಹಚ್ಚಿ ಶೋಕಿ ಇದ್ದವರು ಕೆಳಗಿನ ಮನೆ ಹಿಡಿಬೇಕ್ರಿ. ಸ್ವಲ್ಪ ಹಿತ್ತಲ್ದಾಗ ಮುಂದೆ ಜಾಗ ಇದ್ದವರು ಇದ್ದದ್ದ ಮನೆ ನೋಡಿ ಹಿಡಿಬೇಕ್ರಿ ನೀವು ಆಸೆ ಇದ್ದವರು, ಗಿಡ ಹಚ್ಚು ಆಸೆ ಇದ್ದವರು ಅಥವಾ ಈ ಥರ ನಾ ಆ್ಯಕ್ಟಿವಿಟಿ ಮಾಡ್ತೀನಿ ಅನ್ನೋ ಆಸೆ ಇದ್ದವ್ರಿ. ಯಾಕಂದ್ರೆ ನಾ ಇದನ್ನೆಲ್ಲ ಯಾಕೆ ಹೇಳಾಕೊಂತೀನಿ ಅಂದ್ರೆ ರೀ, ನನಗೆ ಸಫರ್ ಆಗೈತ್ರಿ. ನನಗೆ ನಾ ತುಂಬ ಬಾಡಿಗೆ ಮನೆಯೊಳಗೆ ಒಂದು ಒಂದು ಮನೆಯೊಳಗೆ ಮೇಲಿದ್ದೀನಿ ರೀ, ಬಾಡಿಗೆ ಮನೆಯೊಳಗೆ ಮೇಲಿದ್ದೆ. ನಮ್ಮ ಮಗ ತೀರ್ಕೊಂಡನ್ರಿ. ತೀರ್ಕೊಂಡ ತಕ್ಷಣ ನನಗೆ ತುಂಬ ಅಂದ್ರೆ ಮಾನಸಿಕ ಆಗ್ಬಿಡ್ತು. ಅಳುದು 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 ಏನಂದ್ರೆ ನನ್ನ ಮಗನ ನೋವು ನನಗೆ ತಡ್ಕೊಳಕ್ಕೆ ಆಗವಲ್ದಾಗಿತ್ತು. ಕೊನೆಗೆ ನನಗೆ ಏನು ದೇವರೊಂದು ಸುಲ್ಜಾ ಕೊಟ್ಟನಂದ್ರಿ, ಆ ಗುಬ್ಬಿಗೆ ಕಾಳು ಹಾಕೋದು ಮತ್ತು ಗಿಡ ಹಚ್ಚೋದು ನನ್ನ ಮಗನ ಹೆಸರ್ಲೆ, ಅದು ಒಂದು ತಲೆಯಾಗ ಬಂತ್ರಿ ನನಗೆ. ಅವಾಗಿನ ಸುಟ್ಟೂರಿ ನಂದು ಏನಾತ್ರಿ, ನನ್ನ ಮಗ ತೀರ್ಕೊಂಡಿದ್ದು ನೆನಪು ಹಾರ್ಬಿಟ್ಟೇನ್ರಿ ನಾ. ಗಿಡ ಹಚ್ಚಿದೆ ರೀ ಸಾಕಷ್ಟು, ಸಣ್ಣ ಸಣ್ಣ ಜಗ್ಗ ಗಿಡ ಹಚ್ಚಿದ್ದೀನಿ ರೀ ಮೆಳಗಿ ಮೇಲೆ. ಆದ್ರೆ ಓನರ್ ಅದು ತಲೆನೋವು ಆತ್ರಿ ಓನರ್ಗೆ. ಅವರು ನಮ್ಗೇನು ಮಾಡಿದ್ರಿ, ಮನೆ ಬಿಡಿಸಿದ್ರಿ. ಯಾಕಂದ್ರೆ ಅವ್ರು ನಾ ಸಣ್ಣ ಸಣ್ಣ ಏನ್ರಿ ತುಂಬ ಕಸಾರಿ ಮನೆಯೊಳಗೆ ಈ ಕಡ್ಲಿ ತಂದಿದ್ದು, ಕಡ್ಲಿ ಗಿಡದ್ದು, ಒಟ್ಟ ಮಣ್ಣು ಜಾಸ್ತಿ ಇಲ್ಲ, ಅದು ವೇಸ್ಟೇಜನ ಜಾಸ್ತಿ ರೀ. ಹಗರ ಹಗರ ಅವರು ಮ್ಯಾಳ್ಗಿನೂ ತೊಂದರೆ ಆಗ್ಬಾರ್ದಂತ ನನಗೂ ಆಸೆ ಐತ್ರಿ. ಅವ್ರು ತಪ್ಪು ತಿಳ್ಕೊಂಡ್ರ ಅದನ್ನು, ತುಂಬ ಮಣ್ಣು ಹಾಕ್ಯಾರ ಇವರು. ಹುಯ್ಯಂತ ಗಿಡ ಬೆಳೆದ್ಬಿಟ್ಟು ರೀ ಅವು ವರಾಂಡದೊಳಗೆ ಮತ್ತು ಮೆಳಗಿ ಮೇಲೆ ಎಲ್ಲ ವೇಸ್ಟ್ ರೀ. ಈ ಕಡ್ಲಿ ಗಿಡ ಕೆಳಗೆ ಹಾಕೋದ್ರಿ, ಏನರ ಹಿಂಗೆ ಇಂಥ ವೇಸ್ಟ್ ಎಲ್ಲ ಕೆಳಗೆ ಹಾಕೋದು, ಸ್ವಲ್ಪ ಮಟ್ಟಿನೊಳಗೆ ಮೇಲೆ ಮಣ್ಣು ಹಾಕಿ ನಾನು ಇಷ್ಟು ಸಣ್ಣ ಸಣ್ಣ ಉಳ್ಳಾಗಡ್ಡಿ ಇಂಥವು ಹೂವಿನ ಗಿಡ ಎಲ್ಲ ಹಚ್ಚಿದ್ದೀನಿ ರೀ. ಅವು ಏನಿಲ್ಲ ಅಂದ್ರೆ ಒಂದು ಟ್ಯಾಕ್ಟ್ರಿ ಆಗಿದ್ದು ನೋಡ್ರಿ ಗಿಡ. ಆದ್ರೆ ಓನರ್ ಏನು ಮಾಡಿದ್ರಿ, ಅವ್ರಿಗೆ ಅದು ಏನು ಮನೆ ನಮ್ಮ ಮನೆ ಬೀಳ್ತೈತಂತ ತಪ್ಪು ತಿಳ್ಕೊಂಡ್ರೋ ಗೊತ್ತಿಲ್ಲ, ಅವರು ಏನೋ ಒಂದು ನೆವ ಮಾಡಿ ನಮ್ಮ ಮನೆ ಬಿಡಿಸಿದ್ರಿ. ಆದ್ರೆ ಅವಾಗ ನನಗೆ ತುಂಬ ಅಂದ್ರೆ ತುಂಬ ಸಫರ್ ಆದೆ ನಾ, ಅಯ್ಯೋ ನಮ್ಮ ಮೇಲೆ ಮೊದ್ಲು ಹಿಡಿಬಾರ್ದಾಗಿತ್ತು ಅಂತೇಳಿ. ಅದಕ್ಕೆ ನಾ ಏನಂತೀನಿ ರೀ, ಯಾರಾದರೂ ಬಾಡಿಗೆ ಮನೆಯೊಳಗಿದ್ದ ಇದ್ದುಕೊಂಡು ನಮಗೆ ಜಾಗ ಇಲ್ಲ, ನಾವು ಗಿಡ ಹಚ್ತೀವಿ ಅನ್ನೋರು ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಹೋಗಲ್ದಕ್ರಿ ಬಾಡಿಗೆ ರೀ. ನೀವೇನು ಮಾಡ್ಬೇಕಂತಂದ್ರಿ, ವರಾಂಡ ಇದ್ದಿದ್ದು ಹಿತ್ಲ ಇದ್ದಿದ್ದು ಮೂರು ವರ್ಷ ಬಿಡಿಸ್ಬಾರ್ದು ಅಂತೇಳಿ ನೀವು ಬಾಂಡ್ ಬರ್ಸ್ಕೊಂಡು ನೀವೇನು ಮಾಡಬೇಕು, ಮನೆ ಹಿಡೀರಿ. ಆವಾಗ ನಿಮಗೆ ನಿಮ್ಮ ಪಾಟಿನೊಳಗೆ ನೆಲದಾಗಂತರೂ ರೀ, ನೆಲದಾಗ ಹಚ್ಚಿದ್ರು ಏನು ಮಾಡ್ಬೇಕ್ರಿ ನೀವು, ಹೆಂಗಿದ್ರು ಮೂರು ವರ್ಷ ಇದ್ದೇ ಇರ್ತೀರಿ ಆ ಮನೆಯೊಳಗೆ ರೀ. ನೆಲದಾಗ ಸ್ವಲ್ಪ ಇಟ್ಟಂಗಿ ಹಚ್ಚಿ ಸಣ್ಣ ಪುಟ್ಟ ಕೊತ್ತಂಬರಿ ಅವೇನು ಮೂರು ತಿಂಗಳದ ಬೆಳೆ ರೀ ಅವು. ನೀವು ಒಂದು ವರ್ಷದೊಳಗೆ ಒಂದು ಆರು ಏಳು ಬೆಳೆ ತಕ್ಕೋಬೋದು ರೀ. ಸಣ್ಣ ಪುಟ್ಟ ಪಾಲಕ ನೀವು ನೆಲದಾಗ ಹಚ್ಚಿರಿ ಅವನ್ನ. ಅವನೇನು ಹಿಂಗೆ ಹಿಂಗೆ ಹಚ್ತೀರಿ, ಹಿಂಗೆ ಕಟ್ ಮಾಡ್ತೀರಿ. ಬೇಕಂದಾಗ ಬೇರೆ ಮನೆಗೆ ಹೋಗೋದುವಾಗ ಹೋಗುವಾಗ ಬೇರೆ ಮನೆಗೆ ಹೋಗುವಾಗ ಆ ಮಣ್ಣು ಕಲ್ಲು ನೀವು ತಗೊಂಡು ಎಕ್ಸ್ಟ್ರಾ ಒಂದು ಒಂದು ಆಗ್ತೈತೆ, ಅದು ಒಂದು ಎಕ್ಸ್ಟ್ರಾ ಗಾಡಿ ಆದ್ರೆ ಆಗೋಲ್ದಾಗ ಒಯ್ಬೋದು ರೀ. ಆದ್ರೆ ಇವು ದೊಡ್ಡ ದೊಡ್ಡ ಗಿಡ ಅದಾವಲ್ರಿ, ಇಂಥವು ನೆಲ್ಲಿಕಾಯಿ ಗಿಡ ನೋಡಿ ಅದಾವ ನೋಡ್ರಿ, ನೆಲ್ಲಿಕಾಯಿ ಗಿಡ, ಕಿಮ್ಮತ್ತಿನ್ನು, ಅಂಜೂರು ಗಿಡ, ಪೇರು ಗಿಡ, ಚಿಕ್ಕು ಗಿಡ, ಇಂಥವೆಲ್ಲ ನಿಮ್ಗೆ ಏನು ಮಾಡ್ರಿ ಅಂತಂದ್ರೆ ಇಂಥ ದೊಡ್ಡ ದೊಡ್ಡ ಗ್ರೋ ಬ್ಯಾಗ್ನೊಳಗೆ ರೀ ಹಚ್ಚಿರಿ. ಅವು ಅವನ್ನ ನಿಮ್ಗೆ ನೋಡಾಕೂ ನೋಡಾಕ ಚಂದ ಕಾಣ್ತಾವೆ ಕಣ್ಣು ಕಣ್ಣು ಮುಂದೆ. ಹಿಕ್ಕಟ್ಟ ಸ್ವಲ್ಪ ಒಂದು ಆರು ಏಳು ವರ್ಷ ಆದಮೇಲೆ ನಿಮ್ಗೇನು ದೇವ್ರು ಚಲೋ ಮಾಡೇ ಮಾಡ್ತಾನೆ ಒಂದರ ಒಂದು ಕಾಲಕ್ಕೆ. ಅವಾಗ ನೀವೆಲ್ಲರ ಜಾಗ ಹಿಡ್ದಲ್ಲಿ ಅಥವಾ ಮನೆ ಹಿಡ್ದಲ್ಲಿ ನೀವೇನು ಮಾಡಿರಿ, ನೀವು ಇಲ್ಲಿಕಂದ್ರೆ ನಿಮ್ಮ ಸಂಬಂಧಿಕರಿಗೆ ಅಥವಾ ಇವನೇನು ಮಾಡಿರಿ, ಒಂದು ಸಾವಿರ ರೂಪಾಯಿಗೆ ಹೋಗಿ ಸಂತಿ ಒಳಗೆ ಮಾರಿದ್ರಂತರೂ. ಈಗ ನೋಡ್ರಿ, ಇದು ಇಂಥದ್ದೊಂದು ಐತಲ್ರಿ ನೆಲ್ಲಿಕಾಯಿ ಗಿಡ ಐತಲ್ಲ, ಇದು ಇದು ನೆಲ್ಲಿಕಾಯಿ ಗಿಡ ರೀ. ನಮ್ಮನ್ನೇ ಇದೇ ಥರದ್ದು ಒಂದು ಮಾವಿನ ಗಿಡ ನೋಡಾತಿದ್ದೀನಿ ರೀ. ಒಂದು ಸಾವಿರ ರೂಪಾಯಿ ಹೇಳಿದ್ರಿ ಅವರು, ದೊಡ್ಡದಾಗಿತ್ತು ರೀ ಅದು. ಹಚ್ಚಿದ ತಕ್ಷಣನ ಅದು ಕಾಯಿ ಬಿಡುವಂಥದ್ದು, ಒಂದು ಒಂದು ವರ್ಷದೊಳಗೆ ಕಾಯಿ ಬಿಡುವಂಥದ್ದು. ಹಿಂಗೂ ಮಾರಾಟ ಮಾಡ್ಬೋದು ರೀ ನೀವು. ಗಿಡ ದೊಡ್ಡವಾಗಿರ್ತಾವು, ಅವ್ರು ಅವ್ರ ಹೊಲ ಇರ್ತೈತಿ, ಮನೆ ಇರ್ತೈತಿ. ಈಗ ಇದು ನೋಡ್ರಿ, ಇದು ನೆಲ್ಲಿಕಾಯಿ ಗಿಡ ಐತಲ್ರಿ ಇದು. ಈಗ ಇದು ನೆಲಕ್ಕೆ ಹಚ್ಚಿ ಒಂದು ವರ್ಷಕ್ಕೆ ಆಲ್ರೆಡಿ ಕಾಯಿ ಬಿಡ್ತೈತಿ ರೀ ಈಗ ಸದ್ಯ ಇದು. ಏನ್ರಿ, ನನಗೆ ನೆಲ ಎಲ್ಲಾರಂತ ಹಚ್ಚಿದ್ದೀನಿ ರೀ ನಾ. ಇಲ್ಲೇ ಹತ್ತಿದ್ ನೋಡ್ರಿ ನೆಲ್ಲಿಕಾಯಿ ಗಿಡ, ಅಲ್ಲೊಂದು ಹೊರಗಿಂದ ಒಂದು ಯಾವುದೋ ಒಂದು ಗಿಡ ಹತ್ತೈತಿ. ಹಿಂಗಾಗಿ ಬೇವಿನ ಗಿಡ ಅವು ಅಂತರೂ ನೀವು ಬೇಕಾದ್ರೆ ನೆಲಕ್ಕೆ ಹಚ್ಕೋರಿ, ಅವ್ರಿಗೆ ಮುಂದೆ ಬರೋರಿಗೆ ನೆರಳು ಆಕೈತಿ. ಆಲದ ಮರ ಇಂಥವೆಲ್ಲ ನಿಮ್ಗೆ ಹಣ್ಣು ಕೊಡೋ ಮರ ಅವೆಲ್ಲ ಬಿಟ್ಟು ಹೋಗು ಬೇಜಾರು ಆಕೈತೆ ಅಂತಂದ್ರೆ ಈ ಥರ ಪಾಟ್ನಾಗ ಹಾಕ್ಕೊಂಡು ನೀವು ಎಲ್ಲಿ ಹೋಗ್ತೀರಿ ಅಲ್ಲಿ. ಅದೇನು ನೀವು ಮತ್ತೆ ದೊಡ್ಡ ದೊಡ್ಡ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗ್ರೋ ಬ್ಯಾಗ್ನೊಳಗಂತೂ ಹಣ್ಣಾಗೋ ಮಟನೂ ಇರ್ತಾವ್ರಿ ಅವು. ಅವನು ಅಂಥವನು ನೀವು ಮಾಡ್ಬೋದು ರೀ. ಅಂದ್ರೆ ನೆಲಕ್ಕೆ ಹಚ್ಚಿದಷ್ಟೇನು ಇಳುವರಿ ಬರಂಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ರೀ ನಿಮಗೆ ಮನೆಗೆ ತಿನ್ನೋಕ್ಕಾಗುವಷ್ಟು ಸ್ವಲ್ಪ ನಿಮಗೆ ಇಳುವರಿ ಬರುವಷ್ಟು twenty four by twenty four grow bag ಅಂತ ಸಿಗ್ತಾವೆ ರೀ. ಅದ್ರೊಳಗೆ ನೀವು ಇಂಥ ಗಿಡ ಎಲ್ಲ ಹಚ್ಚು ನೀವು ಹಣ್ಣನ್ನು ತೊಗೋಬೋದು ರೀ. ಇದು ಮಾಡ್ಬೋದು, ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಖುಷಿ ಸಿಗ್ತೈತೆ ರೀ. ಹಿಂಗಾಗಿ ಇವತ್ತಿಂದ ಇಷ್ಟೇ, ನಂದು ಏನೇನೋ ಒಂದು ಮಾಡಿದೆ ನಾನು. ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ನೀವು ಫಾಲೋ ಮಾಡಿ, ನೀವು ಒಂದು ಆರೋಗ್ಯವಾದ ಜೀವನ ಸಾಗಿಸ್ರಿ ಅಂತೇಳಿ ನಂದೊಂದು ವಿನಂತಿ ರೀ. ನಮಸ್ಕಾರಗಳು ರೀ.